ಆಯ್ತು ತಡಿ, ಬರ್ತೇನೆ ತಡಿಪ್ಪ. ಎಲ್ಲದಿರಿ ನೀವು?
ಜಲ್ದಿ ಬಾ, ಕಾಯ್ದಿರ್ತೇವೆ ನೋಡಿ ಇಲ್ಲಿ.
ಹ್ಞೂ, ಬರ್ತೇನೆ ಬರ್ತೇನೆ ತಡಿ. ಎಲ್ಲಾರು ಅದಿರಿಲ್ಲ?
ಹಾ ಬಾ. ಹಾ, ಎಲ್ಲಾರು ಇಲ್ಲೇ ಇದೇವ್ ಬಾ.
ಹ್ಞೂ, ಇಡ್ರಿ, ಬರ್ತೇನೆ ಇಡ್ರಿ. ಬೇ, ನಾ ಇಲ್ಲೇ ಹೋಗಿ ಬರ್ತೇನೆ ಸ್ವಲ್ಪ.
ವಾ. ಇಲ್ಲೇ ಅಂದ್ರೆ ಎಲ್ಲೆಲ್ಲ? ಹಾ, ಎದಕ್ ಖಾಲಿ ಪಿಲ್ಲೆ ಅಡ್ಡಾಡ್ತೀನಿ ನೀನು?
ಇಲ್ಲೇ ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೇನೆ.
ಆ ಮದಿ ಹತ್ರ ಬಂತಿನ್ನ, ಬಾಳ ದಿನ ಉಳಿಲಿಲ್ಲ ಮದ್ವಿ.
ಈಗ ಮದ್ವೆ ಐತೆ ಅಂದ್ರೆ ಅಡ್ಡಾಡಕ ಹೋಗ್ಬಾರ್ದ ನಾನು ಹೊರಗೆ?
ಖಾಲಿ ಪಿಲ್ಲೆ ಎದಕ್ಕೆ ಅಡ್ಡಾಡ್ತೀವ ಯಪ್ಪ? ಹೋಗ್ಬೇಡ ಹೊರಗೆ ಎಲ್ಲಿ. ಆ
ಚಾಲು ಆತ, ಮತ್ತೆ ಚಾಲು ಆತ್ ನೋಡಿ ನಿಂದ.
ಏನ್ ಕಾಡ್ತೀವಪ್ಪ ನೀನ್ ಅಂತೀನಿ ನಾನು.
ಇಲ್ಲೇ ಅಂಗಡಿಗೆ ಹೋಗಿ ಬರ್ತೇನೆ ಚಾ ಕುಡಿಯಾಕ ಸ್ವಲ್ಪ.
ತಡಿ ಒಟ್ಟು ಒಂದ್ ನಿಮಿಷ ನಿಂದ್ರ.
ಮನ್ಯಾಗ ಕುಂತಿಲ್ಲ, ಏನು ಮಾಡ್ಲಿ ಹೇಳ?
ತಗೋ ಹೆಲ್ಮೆಟ್ ತಗೋ, ಹಾಕೊಂಡು ಹೋಗಿದ್ನ.
ಎಲೆಮೆಟ ಇಲ್ಲೇ ಅಂಗಡಿಗೆ ಹೊಂಟೇನಿ, ಎಲೆಮೆಟ್ ಹಾಕೊಂಡು ಹೋಗ್ಲ್ಯಾ?
ಹಾ. ಏ ಹಾಕೊಂಡು ಹೋಗೋ ಬಾಡೆ, ಎಷ್ಟ್ ಕಾಡ್ತೀನಿ ನನಗ?
ಬೇ, ನಾ ಏನು ಭಾಳ ದೂರ ಹೊಂಟಿಲ್ಲ, ಇಲ್ಲೇ ಹೋಗಿ ಬರ್ತೇನೆ. ಎಲೆಮೆಟ್
ತಗೊಂಡ್ ಹೋಗಲ್ಲ ಇದನ್ನ ಹಾಕೊಂಡು ಹೆಂಗೆ ಕಾಡ್ತಿದಿ? ಏ ನನಗ ಹಾಕ್ತಾನ ನೋಡ.
ನೀನ ಹಾಕೊಂಡ ಮನ್ಯಾಗ ಕುಂದ್ರಿ.
ಯಪ್ಪ ಹುಷಾರ್ ನೋಡು. ಏನ ಏನ್ ಬಾಳ್ ಕಾಡವಪ್ಪ ನೀನು, ಬ್ಯಾಡ ಅನ್ನೋ ಕಲೇನ.
ಹ್ಞೂ, ಆಯ್ತು ಆಯ್ತು.
ಪ್ಲೀಸ್ ಸರ್, ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ್ರಿ, ಮನ್ಯಾಗ ಬಿಟ್ಟು ಬಂದೇನ್ರಿ ಅರ್ಜೆಂಟ್ ಇದ್ದಿದ್ದಕ್ಕೆ.
ನೋಡ್ತಮ್ಮ, ನಾನು ಮೊದಲು ಹೆಲ್ಮೆಟ್ ಇಲ್ಲ ಸಲುವಾಗಿ ಹಿಡ್ದಿದ್ದೀನಿ, ಈಗ ಹೆಲ್ಮೆಟ್ ಇಲ್ಲ.
ಇಲ್ಲ.
ಈಗ ನೋಡಿದ್ರೆ ನಾನು ಡ್ರೈವಿಂಗ್ ಲೈಸೆನ್ಸ್ ಕೇಳತ್ತೀನಿ, ಮನೆಗೆ ಐತೆ ಅಂತ ಹೇಳ್ತಿ.
ಹಾಂ,
ಆಯ್ತು, ಯಾರಿಗಾದ್ರೂ ಫೋನ್ ಹಚ್ಚು, ಫೋನ್ ಹಚ್ಚಿ ಇದು ತರ್ಸು, ಡ್ರೈವಿಂಗ್ ಲೈಸೆನ್ಸ್ ತರ್ಸು.
ಇಲ್ಲ ಸರ್, ತರಿಸ್ಬೇಕಂದ್ರೆ ಎಲ್ಲೇ ಹೊರ ಹೋಗ್ಯಾರ ಸರ್ ಅವ್ರು.
ನೀನು ಮೊಬೈಲಾಗ ಡಿಜಿ ಲಾಕರ್ ಅಂತ ಐತೆ ನೋಡು, ತೆಗೆದು ನೋಡು, ಅದ್ರಾಗ ಸಾಫ್ಟ್ ಕಾಪಿ ಇದ್ರೆ ತೋರ್ಸಲ್ಲ.
ಸ್ವಲ್ಪ ಅರ್ಜೆಂಟ್ ಐತೆ ಸರ್, ಹೋಕ್ಕೇನ್ರಿ.
ಅಲ್ಲೋ,
ಇವತ್ತೊಂದು ದಿನ ಬಿಡಿ ಸರ್, ಇನ್ನೊಮ್ಮೆ ಸಿಕ್ಕಂದ್ರೆ ಎಲ್ಲ ತೋರಿಸಿ ಹೋಕ್ಕೇನ್ರಿ.
ಹೆಲ್ಮೆಟ್ ಇಲ್ಲದ ಚಾಲನೆ ಮಾಡಿದ್ರೆ ಏನಾಗತ್ತೆ? ತಲೆ ಪೆಟ್ಟಾಕತ್ತೆ, ತಲೆ ಪೆಟ್ಟಾಗ ಜೀವಕ್ಕೆ ಹಾನಿ ಆಗ್ತದೆ.
ಹಾಂ
ಆವಾಗ ತಂದೆ ತಾಯಿ ನಿನ್ನ ನಂಬಿದವ್ರು ಏನು ಮಾಡಬೇಕು? ಹೆಲ್ಮೆಟ್ ಧರಿಸ್ಕೊಂಡೆ ಹೋಗ್ಬೇಕಲ್ಲ, ಯಾಕೆ ಹಂಗೆ ಬಂದು ಹೇಳಂಗೆ? ಡಾಕ್ಯುಮೆಂಟ್ ಇಲ್ಲ ನಿನ್ನ ಹತ್ರ, ಇನ್ಶೂರೆನ್ಸ್ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಹೆಲ್ಮೆಟ್ ಹಾಕೊಳ್ಳ, ನಾನಂತೂ ಫೈನ್ ಹಾಕೋ ನೋಡಪ್ಪ.
ಸರ್, ತಪ್ಪಾತ್ ಸರ್, ಇನ್ನೊಂದ್ಸಲ ಸಿಕ್ಕ ನಾನೇ ತೋರಿಸಿ ಹೋಕ್ಕೇನ್ರಿ ನಿಮ್ಗೆ.
ಇನ್ನೊಂದು ಸಲ ಸಿಕ್ಕಾಗ ಪ್ರಶ್ನೆನೇ ಇಲ್ಲ. ನೀನೀಗ ತೋರ್ಸವ ಏನು ಗಾಡಿನ ಸ್ಟೇಷನ್ಗೆ ಒಯ್ಬೇಕು ಹೇಳು?
ದಾಖಲಾತಿ ಇಲ್ಲ ಸರ್ ನಮ್ಮ ಕಡೆ, ಯಾವುದಿಲ್ಲ.
ಯಾವುದಿಲ್ಲ. ಆಯ್ತು, ಅವನಿಗೆ ಗಾಡಿ ಅದು ಸೈಡ್ ಹಚ್ಚು, ಸ್ಟೇಷನ್ಗೆ ಒಯ್ಯಕ್ಕೆ ಹಚ್ಚೋಣ ಅಂತ.
ಸರ್ ಸರ್ ತಪ್ಪಾತ್ ಸರ್, ಸರ್ ಅರ್ಜೆಂಟ್ ಐತೆ ಸರ್.
ಸೈಡ್.
ಏ ಅಲ್ಲಿ ಇನ್ನೊಂದು ಗಾಡಿ ಬರತ್ತದ ನೋಡ, ಅಲ್ಲಿ ಇಡಿ ಅದನ್ನು, ಅದು ಹೆಲ್ಮೆಟ್ ಇಲ್ಲ ಬರತ್ತದ ನೋಡ, ಅದೊಂದು ಇಡಿ ಗಾಡಿ ಇಡಿ. ಏ ತಮ್ಮ, ನಿಂದೇನಾತು?
ಸರ್ ಲೈಸೆನ್ಸ್ ಐತಿ ಸರ್,
ಇಲ್ಲೇ ತೋರ್ಸು,
ತೋರಿಸಿ.
ಕಾಗದ ಪತ್ರ ತೋರ್ಸು.
ಅದಾವ ಸರ್, ಎಲ್ಲ ಅದಾವ ರೀ.
ನೀನು ಡಾಕ್ಯುಮೆಂಟು, ಡ್ರೈವಿಂಗ್ ಲೈಸೆನ್ಸು, ಇನ್ಶೂರೆನ್ಸ್ ಎಲ್ಲ, RC ಎಲ್ಲ ಸರಿ ಇದೆ, ಹೆಲ್ಮೆಟ್ ಇಲ್ಲಲ್ಲ.
ಹಾಂ ರೀ ಸರ್. ಸರ್ ಸ್ವಲ್ಪ ಅರ್ಜೆಂಟ್ದ ಹಂಗೆ ಬಂದೆ ಸರ್.
ನೀನು ಅರ್ಜೆಂಟು ಜೀವಕ್ಕೆ ಹಾನಿ ಮಾಡ್ತದಪ್ಪ.
ಹಾಂ ಸರ್.
ಒಂದು ಕೆಲಸ ಮಾಡು, ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡಿದ್ರೆ 500 ರೂಪಾಯಿ ದಂಡ ಇದೆ, 500 ರೂಪಾಯಿ ದಂಡ ಕಟ್ಟಿ ಹೋಗ್ಬಿಡು.
ಹಾಂ ರೀ ಸರ್. ಸರ್ ನೋಡಿ ತೋರಿ ಸರ್. ಸರ್ ಸರ್ ಇಲ್ಲೇ ಹೊಲಕ್ಕೆ ಹೊಂಟೀನಿ ನೋಡಿ ತೋರಿ sir.
ಈಗ ನೋಡಪ್ಪ, 500 ರೂಪಾಯಿ Minimum ಇದೆ, ಕಟ್ಟಬೇಕು. ನಿನ್ನ ಹೆಸರು ಹೇಳು,
ಅರುಣ್ ಕುಮಾರ್ ಸರ್.
ಗಾಡಿ ನಂಬರ್ ಹೇಳು, ಗಾಡಿ ನಂಬರ್.
ಸರ್ ಗಾಡಿ
ಹಾಂ,
ES 4719.
ES 47 without helmet.
ಹಾಂ ಸರ್, ಇಲ್ಲಿ ಸ್ವಲ್ಪ ಅರ್ಜೆಂಟ್ ಇತ್ತು ಹಂಗೆ ಬಂದೆ ಸರ್.
ಇಡಬೇಕು, ನಾಳೆ ಆಕ್ಸಿಡೆಂಟ್ ಆಗಿ ಏನ್ಕೇನ್ರ ಆದ್ರ ಯಾರು ಜವಾಬ್ದಾರ?
ಹಾಂ ಸರ್
ತಗೋ, 500 ರೂಪಾಯಿ ತಗೊಡು.
ತೋರಿಸಿ.
ಏ ತಮ್ಮ ನೋಡ, ನೆಕ್ಸ್ಟ್ ಟೈಮ್ ಹಿಡಿದ್ರೆ 1000 ರೂಪಾಯಿ ಆಕತ್ತೆ.
ಹಾಂ ಸರ್.
ಹೆಲ್ಮೆಟ್ ಕಂಪಲ್ಸರಿ ಹಾಕೊಂಡು ಹೋಗ್ಬೇಕು ನೋಡು, ಇಲ್ಲಾಂದ್ರೆ ಮತ್ತೆ ಹಿಡಿತೀನಿ ನೋಡು.
ಆಯ್ತು ಸರ್, ಆಯ್ತು. ಹಾಂ ಸರ್, ಆಯ್ತು ಸರ್.
ಹಾಂ ನಡಿ, ಮುಂದೆ ನೆಲ್ಕೋಗಪ್ಪ.
ಹಾಂ ಸರ್.
ಅಯ್ಯೋ, ಪೊಲೀಸರು ಒಂದು ಅದಾರಲ್ಲ ಮಾರ. ಪೇಪರ್ಸ್ ನೋಡಿದ್ರೆ ಪೇಪರ್ಸ್ ಕ್ಲಿಯರ್ ಇಲ್ಲ, ಲೈಸೆನ್ಸು ಇಲ್ಲ ನಂದು. ಬಳಸ್ಕೊಂಡು ಹೋಗ್ಬಿಡೋಣ ತಡಿ ಮಾರ. ಮತ್ತೆ ಹಿಡಿದು ಗಿಡದ ಮತ್ತೆ ಎಲ್ಲಿ ದಂಡ ಕೊಟ್ಟು.
ಸರ ಸರ ನೋಡ್ರಿ, ಅವ್ದ ಹೆಂಗೆ ಹೊಳಸ್ಕೊಂಡು ಹೊಂಟಾನ. ಹಿಂದೆ ಯಾರ ಬಂದು ಹಾಸಿಗೆಸಿದ್ರ ನೋಡ್ರಿ ಸರ್ದ.
ದೋಸ್ತ, ನಿನ್ಗೆ ಮನಿಗೆ ಬಿಡ್ಬೇಕೋ ಎಲ್ಲಿ ಬಿಡ್ಬೇಕ?
ಮನಿಗಲೇಪ.
ಆಯ್ತು, ಮನಿ ಕಡೆ ಬಿಟ್ಟ ನಾನು ಮನಿಗೆ ಹೋಗ್ಬಿಡ್ತೇನೆ.
ಲೇ ದೋಸ್ತ, ಪೊಲೀಸರು ನಿಂತಾರಲೇ, ಒಳಸ್ಕೊಲೆ.
ಅಯ್ಯೋ, ಪೊಲೀಸ್ರು ಅದಾರಲ್ಪ.
ಒಳಸ್ಕೊಲೆ, ದಂಡ ಹಾಕ್ತಾರ ಅವ್ರು.
ದೋಸ್ತ, ಮತ್ತೆ ಹೊಳಸ್ಕೊಂಡು ಹೋದ್ವಿ ಅಂದ್ರೆ 2 ಕಿಲೋಮೀಟ್ರ್ ಹೋಗ್ಬೇಕಲೇ ದೋಸ್ತ.
ಅದು ಬೇಕಲೇ, ಇದು ಎದಕ್ಕೂ ಬೇಡ, ಹೊಳಸ್ಕೊಲಿ, ದಂಡ ಹಾಕ್ತಾರ ನೋಡವ್ರ.
ದೋಸ್ತ, ಒಂದು ಕೆಲಸ ಮಾಡ್ತೇನಿ, ತಪ್ಪಿಸ್ಕೊಂಡು ಹೋಗ್ಬಿಡುನ.
ಹಾ, ಹಂಗಂತಿ?
ಹಾಂ, ಬರ್ರ ಅಂತೇಳಿ ತಪ್ಪಿಸ್ಕೊಂಡ್ಬಿಡ್ತೇನಿ. ಸುಮ್ ಕುಂದ್ರ ಸ್ವಲ್ಪ, ಸುಮ್ ಕುಂದ್ರ ಸ್ವಲ್ಪ, ಹೆದರ್ಸ್ಬೇಡ, ಸುಮ್ ಕುಂದ್ರ.
ಬ್ಯಾಡ್ಲಿ, ಹೇಳುದ್ ಮಾತ್ ಕೇಳಿ. ದೋಸ್ತ, ತಪಸ ತಪಸ.
ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ.
ಹಿಡಿದ್ರಲ್ಪ
ಇಳೀರಿ ಸರ್, ಕೆಳಗೆ ಇಳೀರಿ ನೀವು. ನೀವು ಇಳೀರಿ ಕೆಳಗಡೆ ಸರ್. ಬಂದ್ ಮಾಡಿ ಸರ್ ಗಾಡಿ.
ಸರ, ಬಿಡ್ರಿ ಸರ.
ಸರ್ ಪ್ಲೀಸ್ ಗಾಡಿ ಬಂದ್ ಮಾಡ್ರಿ. ಅಲ್ಲ ಅಲ್ಲ ಸರ್, ಗಾಡಿ ಬಂದ್ ಮಾಡ್ರಿ.
ಸರ, ತಪ್ಪ ಸರ.
ಆಯ್ತು ರೀ, ಆಯ್ತು ರೀ. ತೋಡ್ರಿ, ಈ ಕಡೆ ತೋಡ್ರಿ, ತೋಡ್ರಿ, ಈ ಕಡೆ ತೋಡ್ರಿ. ಗಾಡಿ ಬಂದ್ ಮಾಡಿ ಸರ್. ಇಳಿ ಸರ್, ಕೆಳಗೆ ಇಳೀರಿ ಸರ್.
ಸರ, ಬಿಟ್ಟು ಬಿಡ್ರಿ ಸರ.
ಇಲ್ಲ, ಇಳಿ ಸರ್, ಮೊದಲು ಕೆಳಗೆ ಇಳಿ ಸರ್. ಸರ್, ನಿಮ್ಮ ಲೈಸೆನ್ಸ್ ಪೇಪರ್ಸ್ ತೊಗೊಳ್ರಿ.
ಹಾಂ,
ಬರ್ರಿ ಸರ್, ಕೊಡ್ರಿ ಸರ್. ಅವ್ರು ಹೆಲ್ಮೆಟ್ ಹಾಕೊಂಡಿಲ್ಲ ಸರ್. ಲೈಸೆನ್ಸ್ ಪೇಪರ್ಸ್ ಅದಾವ ಅಂತಾರೆ ಸರ್. ಸರ್ ಕೊಡಪ್ಪ, ಈ ಕಡೆ ಬಾ.
ಇದು ಗಾಡಿ ಪೇಪರ್ಸ್ ರೀ ಸರ, ಇದು ಇನ್ಸೂರೆನ್ಸ್ ರೀ ಸರ, ಎಲ್ಲ ಕ್ಲಿಯರ್ ಐತ್ರಿ ಸರ, ಲೈಸೆನ್ಸ್ ಐತ್ರಿ ಸರ. ಅದ ಹೆಲ್ಮೆಟ್ ಒಂದ ಹಾಕೊಂಡು ಬರುದ ಮರ್ತು ಬಿಟ್ಟಿರಿ ಸರ, ತಪ್ಪಾತ್ರಿ ಸರ.
ನೋಡಪ್ಪ, ನಿಂದು ಡ್ರೈವಿಂಗ್ ಲೈಸೆನ್ಸ್ ಅಂತ ತೆಗಿ.
ಹಾಂ, ಐತ್ರಿ ಸರ್.
ಇನ್ಸೂರೆನ್ಸ್ ಇದೆ, RC ಇದೆ.
ಹಾಂ ರೀ ಸರ್, ಐತ್ರಿ ಸರ್.
ಡ್ರೈವಿಂಗ್ ಲೈಸೆನ್ಸ್ ಅಂತ ತೆಗಿ.
ಇದು ಮೊನ್ನೆರ ಮಾಡ್ಸೇನ್ರಿ ಸರ್, ಒಂದು ತಿಂಗಳು ಆತ್ರಿ ಸರ್, ಜಸ್ಟ್ ಈಗ ಮಾಡಿಸಿ.
ಕೊಡು ಕೊಡು. ಆಯಿತು, ಹೆಲ್ಮೆಟ್ ಯಾಕೆ ಹಾಕೊಂಡಿಲ್ಲ ಹೇಳ ನಮಗೆ.
ಹಾಂ ರೀ ಸರ್. ಇಲ್ಲ ಸರ, ನಮ್ಮ ಮನೆ ಇಲ್ಲೇ ಐತ್ರಿ ಸರ.
ನೀ ಎಲ್ಲೇನಿಲ್ಲಪ್ಪ, ಗಾಡಿ ಕಿಕ್ ಸ್ಟಾರ್ಟ್ ಆದ ಕೂಡಲೇ ನಿನಗೆ ಹೆಲ್ಮೆಟ್ ಇರಬೇಕು. 500 ರೂಪಾಯಿ ದಂಡ ಆಕತ್ತೆ, ಪಾವತಿ ಕೊಡ್ತೀನಿ, ತೊಗೊಂಡು ಹೋಗ್ಬಿಡು.
ಇಲ್ಲ ಸರ, ಇಲ್ಲೇ ಅಂಗಡಿಗೆ ಹೋಗಿದ್ದೀರಿ ಸರ್ ನಾನು, ಇಲ್ಲೇ ಮನೆ ಐತ್ರಿ ಸರ. 500 ಗಿದ್ನೂರು ಬ್ಯಾಡ್ರಿ ಸರ.
ಎಷ್ಟು ಮಾತಾಡ್ತೀವ ಮರ, 500 ರೂಪಾಯಿ ದಂಡ ಐತೆ, ಪಾವತಿ ಕೊಡ್ತೀವಿ, ತೊಗೊಂಡೋಗಿ ಬೇಗ.
ಸರ ಬ್ಯಾಡ್ರಿ, 200 ರೂಪಾಯಿ ತಗೋರಿ ಸರ.
ಏ 200 ರೂಪಾಯಿ ಒಳಮಳ ಅಂದ್ರೆ ಹೇಳ್ತೆ, 500 ರೂಪಾಯಿ ಗೌರ್ಮೆಂಟ್ ಕಟ್ಬೇಕು ಅದನ್ನ.
ಇಲ್ಲ, ಬರೀ 200 ರೂಪಾಯಿ ಐತ್ರಿ ಸರ.
ಸರ ಯಾಕೆ ಭಾಳ ಮಾತಾಡ್ತಾರ್ರಿ ಇವರು, ಕಣ್ಣು ಕೆಂಪಾಗ್ಯಾವ ಸರ.
ಎಲ್ಲಿ ಆಯಿತು, ಅವು ಅದಕ್ಕೆ DD machine ತೊಂಬ, ಊದ್ಸೋಣ
ನೋಡಿ ಸರ್.
ಇಲ್ಲ ಸರ, ನಾ ಕುಡ್ದಿಲ್ರಿ ಸರ.
ಅವಂಗ. ಇಲ್ಲ ಇಲ್ಲ, DD machine ಊದಿಸಿದ್ರೆ ನಿನಗೆ ಗೊತ್ತಾಗೋದು.
ಇಲ್ಲ ಸರ, ಅದು ಸೀದಾ ನಿದ್ದೆ ಮಾಡಿಲ್ರಿ ಸರ್, ಕಣ್ ಕೆಂಪಾಗ್ಯಾವ್ರಿ ಸರ.
ಕೊಡು, ಈ ಕಡೆ ನಿಂತ್ಕೊಲ್ಲ, ನಿಂತ್ಕೊಂಡು ಊದ್ಸವಂಗ ಊದ್ಸವಂಗ, ಏನು ರೀಡಿಂಗ್ ಏನು ಬರ್ತದೆ ನೋಡಿ ಸರ್.
ಸರ ಕುಡ್ದಿಲ್ರಿ ಸರ, ಹೆಲ್ಮೆಟ್ ಒಂದ ಇಲ್ರಿ ಸರ.
ಏ ಊದ್ಸ ಊದ್ಸ.
ಊದ್ರಿ ಊದ್ರಿ, ಗೊತ್ತಾಗೈತಿ.
ಹಾಂ ರೀ ಸರ್. ಸರ ಕುಡ್ದಿಲ್ಲ ಸರ್ ನಾನು.
ತಡಿಪ, ಇದ್ರ ಇಲ್ಲೆಲ್ಲ ಹೇಳ್ತತಿ, ನೀ ಕುಡ್ದಿದ್ದು ತೋರಿಸ್ತತಿ, ಕುಡಿಲಿಲ್ಲ ಅಂದ್ರೂ ತೋರಿಸ್ತತಿ.
ಹಾಂ
ಊಬ್ರಿ, ಒಳಗಿಟ್ಕೋರಿ. ಹಾಂ, ಊದ್ರಿ ಊದ್ರಿ ಊದ್ರಿ. ಅರ್ಧಕ್ಕೆ ಬಿಡಂಗಿಲ್ಲ, ಕಂಟಿನ್ಯೂ ಅದು ಬೀಪ್ ಸೌಂಡು ಕಡಿಮೆ ಗಟ್ಟನು ಊದ್ತಾ ಇರ್ಬೇಕು.
ಹಾಂ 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 ಹಾಂ, ಕುಡ್ದಿಲ್ಲ ಸರ.
ಹಾಂ, ಎಲ್ಲ ಊದ್ರಿ, ಗೊತ್ತಾಕತಿ. ಊದು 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 ಊದು. ಹಾಂ, ಸರ್ ಜೀರೋ ಬಂದದ sir.
ಹ್ಞೂ ನೋಡಪ್ಪ ಶಂಕರ, ಅದು ಕುಡ್ದಿದ್ದು ಜೀರೋ ಬಂದೈತೆ. ಕುಡ್ದಿದ್ದು ಏನಾದರೂ ಬಂದಿತ್ತು, ಕುಡ್ದಿದ್ದು ಗೊತ್ತಾಯ್ತು ಅಂದ್ರೆ 10,000 ರೂಪಾಯಿ ದಂಡ ಕೋಟಿ ಕಟ್ತಿದ್ದೆ. ಈಗ ನೀನು ಎಲ್ಲ ದಾಖಲಾತಿಗಳು ಸರಿ ಇದಾವೆ. ಹಾಂ, ಹೆಲ್ಮೆಟ್ ಅಷ್ಟೇ ಹಾಕಿಲ್ಲ, ಅದಕ್ಕೆ 500 ರೂಪಾಯಿ ದಂಡ ಕಟ್ಕೋ, ಪಾವತಿ ತೊಗೊಂಡು ಹೋಗ್ಬಿಡಪ್ಪ. ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ ನಮ್ಗೆ.
500 ಬ್ಯಾಡ್ರಿ ಸರ, ಬರೀ 200 ರೂಪಾಯಿ ಐತ್ರಿ ಸರ, 200 ರೂಪಾಯಿ ತಗೋರಿ ಸರ.
ಅವೆಲ್ಲ ಬೇಡಪ್ಪ. ಈಗ ನೋಡು, ಈಗ ನೀನು ಕೊಡ್ತೀಯೋ, ನೀ ದುಡ್ಡು ಕಟ್ಟಿ ಪಾವತಿ ತೊಗೊಂತೀಯೋ, ಏನು ಗಾಡಿ ಸ್ಟೇಷನ್ಗೆ ಹಚ್ಬೇಕು ನೀನು ಹೇಳು.
ಇದೊಂದು ಸಲ ಬಿಡ್ರಿ ಸರ, ತಪ್ಪಾಗೈತ್ರಿ ಸರ. ಇಲ್ಲ ಇಲ್ಲ ಸರ, ಕೊಡ್ತೇನೆ ಸರ್.
ಹಾಂ, ಮತ್ತೆ ಹೆಲ್ಮೆಟ್ ಹಾಕಲಾರ್ದು ಹೋಗ್ತೀರಿ? ಕೊಡ, ಹೆಸರು ಏನಂದಿ?
ಶಂಕರು ಸರ್.
ಗಾಡಿ ನಂಬರ್ ಹೇಳಪ್ಪ.
Sir K 25 sir HE 4838 sir.
K 25 HE Okay, without helmet. ಏತಮ್ಮ, 500 ರೂಪಾಯಿ ದಂಡ ಆಗಿದೆ, ಪಾವತಿ ಕೊಡ್ತೀನಿ ನಿನ್ಗೆ. ತೋ 500 ರೂಪಾಯಿ ಕೊಡು. ನೋಡತ್ತಮ್ಮ, ಇನ್ನೊಂದು ಸತಿ ಹೆಲ್ಮೆಟ್ ಇಲ್ಲ ಆಯ್ತಂದ್ರೆ 1000 ರೂಪಾಯಿ ದಂಡ ಆಕತ್ತೆ.
ಹಾಂ, ಇಲ್ಲ ಸರ್, ಹಾಕೊಂಡು ಅಡ್ಡಾಡ್ತೀನಿ ರೀ ಸರ್.
ಹೇಳತ್ತೀನಿ ನೋಡಿ ನಿನ್ಗೆ, ಹೆಲ್ಮೆಟ್ ಹಾಕ್ಕೊಂಡೆ ಅಡ್ಡಾಡ್ಬೇಕು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಸರ್.
ಆಯ್ತು ಹೋಗಿ ನೀನು ಶಾಣಿದಿ.
ಪೇಪರ್ ಸರ.
ಹಾಂ ತಗೋ ನೀನು ಪೇಪರ್ ತಗೋ ನೀನು, ನಡಿ.
ಶೆಡ್ ತಿಂದಿಲ್ಲ ಉಂಡಿಲ್ಲ 500 ರೂಪಾಯಿ ಹೋದುಲೆ ದೋಸ್ತ.
ಅಲ್ಲಲ್ಲಿ ಅವ್ರು ಹೇಳುದು ಕರೆಕ್ಟ್ಲಿ, ಹೆಲ್ಮೆಟ್ ಹಾಕೊಂಡ್ ಅಡ್ಡಾಡ್ಬೇಕ ಯಾವತ್ಲು.
ಅಲ್ಲಲ್ಲಿ ನಾವೇನು 10 ಸಲ ಸಿಕ್ಕಾಕೋತೇವೇನ್ಲೇ? ಹಾಂ, ಈಗ ಒಂದ್ಸಲ ಸಿಕ್ಕಾಕೊಂಡೇವಿ, ಮುಂದಿನ ಸಲ ಎಲ್ಲಿ ಸಿಕ್ಕಾಕೋತೇವಿ? ತಪ್ಪಿಸಿ ತಪ್ಪಿಸಿ ಅಡ್ಡಾಡುದಪ್ಪ.
ಅವರು ನಮ್ಮ ಸೇಫ್ಟಿಗ ಹೇಳ್ತಾರ, ನಮ್ಮ ಚಲೋದಕ್ಕ ಹೇಳ್ತಾರ, ತಿಳ್ಕೊ ನೀನು.
ಈಗ ಮುಂದೆ ಪೊಲೀಸರ ಕಂಡ್ರೆ ನಾ ಹೊಳಸ್ಕೊಂಡು ಹೋಗ್ಬಿಡ್ತೇನೆ. ಈಗ ಹೆಲ್ಮೆಟ್ ಎಲ್ಲಿದ್ ಹಚ್ಚಿ.
ಲೇ ಗಾಡಿ ದೋಸ್ತ.
ಏ ನಾವು ಅಲ್ಲಿ ಫೈನಾಗಿ ಕಳಿಸಿದ್ವಲ್ಲ, ಹೆಲ್ಮೆಟ್ ಇಲ್ಲದೆ ಇದೇ ಹುಡುಗರು ಇರ್ಬೇಕಲ್ಲ.
ಹೌದು ಸರ್, ಹಾಗೆ ಫೈನ್ ಹಾಕಿದ್ದೀವಿ ಸರ್.
ಆಯ್ತು, ಆ್ಯಂಬುಲೆನ್ಸ್ ಕರೆಸಿ, ಏನಾಗಿದೆ ನೋಡೋಣ ಅಂತ. ಆ್ಯಂಬುಲೆನ್ಸ್ ಕೂಡಲೇ ಈ ಕಡೆ ಬರ್ರಿ, ನವಲಗುಂದ ರೋಡ್ಗೆ.
ಏನಾತ ಯವ್ವ ನನ್ ಮಗಗ? ಯವ್ವ ಏನಾತ್ರಿ ನನ್ ಮಗಗ? ಅಯ್ಯೋ ಯಪ್ಪ, ಏನಾತು? ಅಯ್ಯೋ, ಮನೆಯಿಂದ ಬರ್ಮುಂದ್ ಹೋಗಿ ಬರ್ತೀನಿ ಅಂತ ಹೇಳಿ ಬಂದಲ್ಲ ಯಪ್ಪ. ನನ್ ಮಗನ ಹೆಲ್ಮೆಟ್ ತಗೊಂಡು ಹೋಗ ಯಪ್ಪ ಅಂತ ಹೇಳಿದ್ನಲ್ಲ ನನ್ ಕಂದ. ಏನಾತ್ರಿ ಸರ ನನ್ ಮಗಗ? ಏನಾತ್ ಹೇಳ್ರಿ ನನ್ ಮಗಗ? ನನ್ ಮಗ
ಎಲ್ಲರಿಗೂ ನಮಸ್ಕಾರ. ಈ ಭಾಗದ ಪ್ರಖ್ಯಾತ ಯೂಟ್ಯೂಬರ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿರುವಂತಹ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಬಹಳ ಸಂತೋಷದ ವಿಚಾರ ಅಂತಂದ್ರೆ, ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸ್ಬಿಟ್ಟು ಅಪಘಾತ ಪ್ರಕರಣಗಳ ಬಗ್ಗೆ ಮತ್ತು ಸುರಕ್ಷಿತ ವಾಹನ ಚಾಲನೆ ಬಗ್ಗೆ ಒಂದು ವಿಡಿಯೋನ ಮಾಡ್ಕೊಂಡ್ ಬಂದಿದ್ದಾರೆ. ಬಹಳ ಅರ್ಥಪೂರ್ಣವಾದಂತಹ ಒಂದು ವಿಡಿಯೋನ ಮಾಡ್ಕೊಂಡ್ ಬಂದಿದ್ದಾರೆ. ತಮಗೆಲ್ಲ ಗೊತ್ತಿರಂಗೆ ಏನು ಈ ಕೊಲೆ ಹೊಡೆದಾಟ ಪ್ರಕರಣಗಳಲ್ಲಿ ಸಾವನ್ನ ಅಪ್ತಾರೆ, ಅದಕ್ಕಿಂತ 10 ಪಟ್ಟು ಹೆಚ್ಚು ಜನ ಅಪಘಾತ ಪ್ರಕರಣಗಳಲ್ಲಿ ಸಾವನ್ನಪ್ತಾರೆ. ಇದು ಬಹಳ ದುರದೃಷ್ಟಕರ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ನಮ್ಮ ಹುಬ್ಳಿಲೇ ಪ್ರತಿ ವರ್ಷ 100ಕ್ಕೂ ಹೆಚ್ಚು ಜನ ಅಪಘಾತ ಪ್ರಕರಣಗಳಲ್ಲಿ ಸಾವನ್ನಪ್ತಾ ಇದ್ದಾರೆ. ಸುಮಾರು 500ಕ್ಕೂ ಹೆಚ್ಚು ಜನ ಬೇರೆ ಬೇರೆ ರೀತಿ ಇಂಜುರೀಸ್ ಅನ್ನ ಆಗ್ಬಿಟ್ಟು ಟೆಂಪರರಿ ಮತ್ತೆ ಪರ್ಮನೆಂಟ್ ಆಗಿ ಡಿಸೇಬಲ್ ಆಗ್ತಾರೆ ಅಂತದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ನಾನು ಈ ಭಾಗದ ಪೊಲೀಸ್ ಕಮಿಷನರ್ ಆಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡುವಂಥದ್ದು, ಅಪ್ರಾಪ್ತರಿಗೆ ವಾಹನವನ್ನ ಕೊಡಬಾರ್ದು, ಅದು ಪೋಷಕರ ಜವಾಬ್ದಾರಿ. ಅದೇ ರೀತಿ ಟ್ರಿಪಲ್ ರೈಡಿಂಗ್ ಹೋಗುವಂಥದ್ದು, ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡುವಂಥದ್ದು, ಮದ್ಯಪಾನ ಮಾಡಿ ಚಾಲನೆ ಮಾಡುವಂಥದ್ದು, ರಾಂಗ್ ಸೈಡ್ ವಾಹನ ಚಲಾಯಿಸುವಂಥದ್ದು, ಅದೇ ರೀತಿ ಈಗಿನ ಕಾಲದ ಯುವಕರು ವೀಲಿಂಗ್ ಮಾಡುವಂಥದ್ದು, ಸೀಟ್ ಬೆಲ್ಟ್ ಇಂದಲೇ ಗಾಡಿಯನ್ನ ಓಡಿಸುವಂಥದ್ದು, ಅತಿ ವೇಗವಾಗಿ ಓಡಿಸುವಂಥದ್ದು, ಮತ್ತೆ ಲೇಟ್ ನೈಟ್ಗಳಲ್ಲಿ ಜಾಲಿ ರೈಡ್ಗಳ ಹೋಗುವಂಥದ್ದು, ಈ ತರ ಎಲ್ಲ ಅಸುರಕ್ಷಿತ ಕ್ರಮಗಳನ್ನ ಫಾಲೋ ಮಾಡೋದ್ರಿಂದ ಅವ್ರಿಗೂ ತೊಂದರೆ ಆಗುತ್ತೆ, ಮತ್ತೆ ಮಾರ್ಗ ಮಧ್ಯದಲ್ಲಿ ಅಮಾಯಕರಿಗೂ ಕೂಡ ತೊಂದರೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಜಾಗೃತಿ ವಿಡಿಯೋನ ಮಾಡಿರುವಂತಹ ಈ ಭಾಗದ ಪ್ರಖ್ಯಾತ ಯೂಟ್ಯೂಬರ್ ಅವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಪ್ರತಿಯೊಬ್ಬರ ಜವಾಬ್ದಾರಿ, ಪೋಷಕರಿಂದ ಹಿಡಿದು ಮಕ್ಕಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು, ಬರೀ ಪೊಲೀಸರು ಎನ್ಫೋರ್ಸ್ಮೆಂಟ್ ಮಾಡ್ತಾರೆ ಅನ್ನುವಂಥದ್ದು ನೋಡಬಾರ್ದು. ಈಗ ನಮಗೆ ಇಷ್ಟೇ ಇದರಲ್ಲಿ ಫೈನ್ ಕಲೆಕ್ಟ್ ಮಾಡಬೇಕು ಅನ್ನೋ ಟಾರ್ಗೆಟ್ ಇರಲ್ಲ, ಆದ್ರೆ ಅದನ್ನ ಎನ್ಫೋರ್ಸ್ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಫೈನ್ ಹಾಕುವಂಥದ್ದು ಒಂದು ಮೆಥಡ್ ಅಷ್ಟೇ. ಬಟ್ ಪೊಲೀಸರು ಎಲ್ಲಾದ್ರೂ ನಿಮಗೆ ವಾಹನ ತಪಾಸಣೆ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ನಿಮ್ಮ ಸುರಕ್ಷತೆ ಬಗ್ಗೆ ಪರಿಶೀಲನೆ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಫೈನ್ ಕಲೆಕ್ಟ್ ಮಾಡ್ಲಿಕ್ಕೋಸ್ಕರ ಪೊಲೀಸರು ಇದ್ದಾರೆ ಅನ್ನುವಂಥದ್ದು ಅಂದ್ಕೋಬಾರ್ದು. ನಿಮ್ಮೆಲ್ಲರ ಸುರಕ್ಷತೆಗಾಗಿ ಪೊಲೀಸ್ ಇಲಾಖೆ ಹಗಲಿರುಳು ಶ್ರಮಿಸ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸಬೇಕು. ಅದೇ ರೀತಿ ಎಲ್ಲ ಸಾರ್ವಜನಿಕರು ಸಕಾರಾತ್ಮಕವಾಗಿ ಪೊಲೀಸ್ ತಪಾಸಣೆಯಲ್ಲಿ ಸ್ಪಂದಿಸಬೇಕು, ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.